ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಇಂದಿನ ಮುಖ್ಯಾಂಶಗಳಿಗೆ ಸ್ವಾಗತ. ಲೋಕಸಭಾ ಕ್ಷೇತ್ರ ಇಂದೂರ್ನಲ್ಲಿ ಎರಡು ಪಾಯಿಂಟ್ ಹದಿನೆಂಟು ನೋಟ ಲಕ್ಷ ಮತ ದಾಖಲು. ಬಿಜೆಪಿ ಒಕ್ಕೂಟಕ್ಕೆ ಕೊಟ್ಟಿರುವ ಗೆಲುವು ಸೋಲಿನಂತೆ, ಕಾಂಗ್ರೆಸ್ ಒಕ್ಕೂಟಕ್ಕೆ ಕೊಟ್ಟಿರುವ ಸೋಲು ಗೆಲುವಿನಂತೆ. ಒಕ್ಕಲಿಗರಿಗೆ ಡಿಕೆಶಿ ನಾಯಕನಲ್ಲ, ನಾನೇ ನಾಯಕ ಎಂದು ಆರೋಪಿಸಿದ ಕುಮಾರಸ್ವಾಮಿರವರು. ಮೊದಲ ಬಾರಿಗೆ ಎನ್ಡಿಎ ಹೆಸರು ಬಳಸಿದ ಮೋದಿಜಿಯವರು. ಸ್ಮೃತಿ ಇರಾನಿ ಸೋಲಿಸಿ ಸೇಡು ತೀರಿಸಿಕೊಂಡ ಗಾಂಧಿ ಕುಟುಂಬ. ಮಂಡ್ಯ ಕ್ಷೇತ್ರದ ಮತದಾರರು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಧನ್ಯವಾದ ಸಮರ್ಪಿಸಿದ ಸ್ಟಾರ್ ಚಂದ್ರು ಅವರು. ಕೌಟುಂಬಿಕ ಕಲಹ, ದಂಪತಿಗಳಿಬ್ಬರು ಪ್ರತ್ಯೇಕವಾಗಿ ನೇಣಿಗೆ ಶರಣಾದರು. ನಾಯ್ಡುರವರು ಪ್ರಧಾನಿ, ನಿತೀಶ್ ಅವರು ಉಪ ಪ್ರಧಾನಿ. ಷೇರುದಾರರಿಗೆ ನಂಬಿಕೆ ಹುಟ್ಟಿಸಿ ನಷ್ಟ ಮಾಡಿದ ಮೋದಿಜಿರವರು. ಈ ವ್ಯವಸ್ಥೆ ಬಡ ಮತದಾರನಿಗೆ ಇದನ್ನು ಬಿಟ್ಟು ಬೇರೆ ಏನು ಕೊಟ್ಟಿದೆ? ಪ್ರಧಾನಿ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ನರೇಂದ್ರ ಮೋದಿಜಿಯವರು. ಕುಸಿಯದ ಗೋಧಿ ಮೀಡಿಯಾಗಳ ಚುನಾವಣೋತ್ತರ ಸಮೀಕ್ಷೆ. ಕೆಪಿಎಸ್ಸಿ ನೇಮಕಾತಿ ನಾನೂರು ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಆಹ್ವಾನ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ಗುಜರಾತಿ ಲಾಬಿಯಿಂದ ದೇಶ ಮತ್ತು ಬಿಜೆಪಿಯನ್ನು ಕಾಪಾಡಿದ ಮತದಾರ. ನಿಜವಾದ ಚಾಣಕ್ಯ ಶರದ್ ಪವಾರ್. ಬಿಜೆಪಿಗೆ ಆಶೀರ್ವದಿಸಿದ ಅಯೋಧ್ಯೆ ಶ್ರೀರಾಮ. ಜಾಗೃತ ಮನಸ್ಸುಗಳ ಜವಾಬ್ದಾರಿ.